ಇಲ್ದೇನೆ
ಹಾ.
ಗಂಡ ಹಾಸಿಗೆ ಹಿಡ್ಕೊಂಡು ತಮ್ಮಯ್ಯ ಹುಷಾರಿಂದ ಮನೆಗೆ ಬಿಟ್ಟಿದ್ದ.
ಹಾ ಹಾ.
ಯಾವಾಗ ಹುಷಾರಿಂದೇನೆ ಎಣ್ಣೆ ಹೊಡ್ಕೊಳ್ಳೋದು, ಬಂದು ಬಂದು ಮನೆ ಕಳೋದು.
ಹಾ. ಓ.
ಯಾವಾಗ ತುಂಬಾ ಎಣ್ಣೆ ಹೊಡೆದು ಆಳು ಈಕಾಗ್ಬಿಟ್ನೋ ಹಾಸಿಗೆ ಹಿಡ್ಕೊಂಡ್ ಮನೆಗೆ ಬಿಟ್ನ.
ಹಾ.
ಆಗ ಅವನ ಕೈ ಹಿಡಿದಂತ ಮಡದಿ ಇದ್ಲಲ್ಲ, ಅವಳ ಹೆಸರು ದುಂಡಕ್ಕ ಅಂತ.
ಹಾ. ಹಾ.
ಅಯ್ಯೋ ನನ್ನ ಗಂಡ ಚೆನ್ನಾಗಿದ್ದಾಗ ಮಾಡ್ತಾನಿಲ್ವೇ ಅಂತೇಳಿ ಗಂಡನಾಗ ಬೆನ್ನಿಗೆ ಬೆನ್ನಾಗಿ ನಿಂತುಕೊಂಡು ಅವಳ ಕಷ್ಟ ಅವನ ಕಷ್ಟಕ್ಕೆ ಸಹಾಯವಾಗಿ ನಿಂತುಕೊಂಡು ಆಸ್ಪತ್ರೆ ಕರ್ಕೊ ಹೋಗೋದು, ಹಾಸ್ಪಿಟ್ಲ್ ತೋರ್ಸೋದು, ಅವನು ಒಳ್ಳೊಳ್ಳೆ ಊಟ ಒಳ್ಳೊಳ್ಳೆ ಹಣ್ಣು ಹಂಪಲ ಕೊಟ್ಟು ಗಂಡನ್ನ ಚೆನ್ನಾಗಿ ನೋಡ್ಕೊಂಡು ಚೆನ್ನಾಗಿ ಮಾಡಿದ್ಲು.
ಹೌದು. ಹಾ ಹಾ. ಹೌದು. ನಿಜ. ಹೌದು, ಸಂತೈಸ್ತಿದ್ಲು. ಹಾ, ಚೆನ್ನಾಗಿ ನೋಡ್ಕೋತಾ ಇದ್ಲು. ಹೌದು.
ಏನು ನಾನು ಹೆಂಡತಿ ಇಷ್ಟು ಕಷ್ಟಪಟ್ಟು ಮಾಡೋಳ ಅಂದ್ಬಿಟ್ಟು ಅವನು ಚೆನ್ನಾಗಿರ್ಬೇಕು ತಾನ.
ಹೌದು.
ಪುನಃ ಆಳಕ್ಕ ಸುಮ್ಮನೆ ತೆಗೆದ್ಬಿಟ್ನ ಕಣ್ಣ.
ಹಾ, ಏನ್ ಮಾಡೋದಣ್ಣ
ಪುನಃ ಹೋಗಿ ಹೋಗಿ ಎಣ್ಣೆ ಹಾಕ ಬರೋದು.
ಸರಿ.
ಎಣ್ಣೆ ಹಾಕ ಬರೋದು, ಹೆಂಡತಿ ಗಿಡಕ್ಕೆ ಹಿಡ್ಕೊಂಡ್ ಮಡಗೋದು ಹಿಂಗ.
ಹಾ.
ಇಲ್ಲೇ ಇಲ್ಲೇ ಕೂತವ್ರೆ ಹಿಂದೆ.
ಹಾ.
ಎಣ್ಣೆ ಹಾಕೊಳ್ಳೋದು
ಹಾ
ಚೇರ್ ಹಾಕೊಂಡು
ಹಾ
ಎಂಟು
ಹೆಂಡತಿ ಗಿಡಕ್ಕೆ ಹಿಡ್ಕೊಂಡ್ ಮಡಗೋದು
ಹಿಂದೆ ಚೇರ್ ಹಾಕಿ ಕೂತಾರೆ.
ಹಾ
ಓ
ಇವಳು ಏನ್ ಮಾಡಿದ್ಲು ಗೊತ್ತಣ್ಣ?
ಏನ್ ಮಾಡೋದಣ್ಣ?
ಹಾ
ಇಷ್ಟು ಸಹಾಯ ಮಾಡಿ ಇಷ್ಟು ಕಷ್ಟಕ್ಕೆಲ್ಲ ಬಾಗ್ಯಾದ್ರ ಇವ ಹಳಕ ಸುಮ್ಮನೆ ಮಾಡೋಣ ಅಂತ ಹೇಳಿದೆ ಪಾಪದ ಬಿಡ್ತಾರೆ ಹೆಂಡ್ತಿಗ.
ಹಾ
ಹಾ
ಏ
ಏನೋ
ನೀ ಸತ್ತೋದ್ರೆ ನಿನ್ ಮಗನ ನೋಡೋದಿಲ್ಲ ಅಂದ್ಲು.
ಓಹೋ
ಓಹೋ.
ಆಮೇಲೆ ಗೊತ್ತಣ್ಣ?
ಹಾ ಏನಮ್ಮ
ಏ ನೋಡಿದ್ರೆ ಇರುವಾಗ ಏನಾರು ಎತ್ತಾಕ್ ಬಿಡ್ತಾರೆ, ಏನಾರು ಬಿಸಾಕ್ ಬಿಡ್ತಾರ ಅನ್ನ.
ಹಾ.
ಸರಿ.
ನೋಡ, ಅವ್ರ ಬಾಯಲ್ಲಿ ಕಳೆದ ಮಾತು ಸತ್ಯವಾಯ್ತಾ?
ಹೌದು.
ಯಾವಾಗ
ಹಾ, ಕರೋನಾ.
ಆ ಕೊರೋನಾ ಬಂತಲ್ಲ,
ಹೌದು.
ಹೌದು
ಆ ತಾಯಿ ಬಾಯಲ್ಲಿ ಕಳೆದ ಮಾತು ಸತ್ಯವಾಯ್ತು.
ಹೌದು.
ನೀ ಸತ್ತೋದ್ರೆ ನಿನ್ ಮಗನ್ ನೋಡೋದಿಲ್ಲ ಅಂತ ಇವಳಂದ್ಲು.
ಹಾ.
ಏನ ಸತ್ತೋದ್ರೆ ಯಾರು ಎತ್ತು ಬಿಸಾಕ್ಬಿಡ್ತಾರಂತ ಅಮ್ಮನ್ನ.
ಹಾ.
ನೋಡ, ಆ ಕೊರೋನಾ ಬಂದಾಗ ಗಂಡ ಸತ್ರ ಇಡ್ತು ಆಗಿಲ್ಲ, ಇಡ್ ಸತ್ರ ಗಂಡ ಆಗಿ ಮಗನ ನೋಡಾಗಿಲ್ಲ.
ಹೌದು.
ಹೌದು.
ಮಕ್ ಸತ್ರ ಅಪ್ಪಿಲ್ಲ, ಅಪ್ಪ ಸತ್ರ ಮಕ್ಕಿಲ್ಲ.
ನಿಜ
ನೋಡಿ, ಅವಳ ಬಾಯಲ್ಲಿ ಕಳೆದ ಮಾತು ಸತ್ಯವಾಯ್ತಾ?
ಸತ್ಯವಾಯ್ತು.
ಅದಕ್ಕೆ ಅಲ್ಲಿನೂ ಹಾಕಿವೋ ಅಲ್ಲಿ ಹಾಕಿವೋ ಅಂತಾರಲ್ಲ,
ಹ್ಮ್ ಹೌದು.
ಹಾ
ಆಗ ಅವಳ ಬಾಯಲ್ಲಿ ಕಳೆದ ಮಾತು ಸುಳ್ಳಾಗ್ಲಿಲ್ಲ, ಸತ್ಯವಾಯ್ತು.
ಹೌದು.
ಹಿಂದೆ ಏನೇನು ಅವ್ರ ಬಾಯಲ್ಲಿ ಕಡೀತಿತ್ತು ಆ ಮಾತಲ್ಲಿ ಇವತ್ತು ನಿಜವಾಗಿ ಸತ್ಯವಾಗಿ ನಡೀತಿದೆ.
ಹೌದು.
ಹೌದು.
ಇನ್ನೂ ಪುಣ್ಯಾತ್ಮ ಏನ್ ಮಾಡ್ತಿದ್ನ ಗೊತ್ತೇ?
ಹಾ ಏನ್ ಮಾಡ್ತೀವಿ
ಏನಣ್ಣ
ನೂರು ರೂಪಾಯಿ ನೋಟ್ ಹಿಡ್ಕೊಂಡು ಹಿಂಗ್ ತಿರುಗಿಸಿ ಉರುಗಿಸಿ ನೋಡ್ತಿದ್ನಂತ ಹಿಂಗ.
ಹಾ.
ಹಾ ಹಾ.
ನೂರು ರೂಪಾಯಿ ನೋಟ್ ಹಿಡ್ಕೊಂಡು ಅವ್ನಿಗೆ ಆಗದಿದ್ದಂಗೆ ಗೊತ್ತಿದ್ನಲ್ಲ, ಅವೇನಂತಿದ್ನ ಗೊತ್ತಾ?
ಹಾ
ಹಾ.
ಅಯ್ಯೋ ನೂರು ರೂಪಾಯಿ ಲೋಟ ಏನ್ ನಾ ಕಾಣ್ದಿಂದ ಏನ್ ಎರಡ್ ಸಾವಿರ ರೂಪಾಯಿ ಲೋಟ್ ನೋಡಂಗ್ ನೋಡ್ತಾನ ಅಂತಿದ್ನ.
ಹಾ.
ಆ ಮಾತು ಸತ್ಯವಾಯ್ತು.
ನಿಜ
ಹೌದು.
ಎರಡ್ ಸಾವಿರ ರೂಪಾಯಿ ಲೋಟ್ ಬಂತು
ಬಂತು
ಹಾ.
ಅಲ್ವೇ?
ಹೌದು.
ಹೌದು
ಆಗ ಹಿಂದೆ ಶಾನ್ ಬಗರು ಪಟೇಲ್ರು ಇದ್ರಲ್ಲ, ಈ ನಮ್ಮಂತ ಬಡವರು ಈಗ ಒಂದ್ ನೂರು ರೂಪಾಯಿ ಕೊಡಿ ಸ್ವಾಮಿ, ಐವತ್ತು ರೂಪಾಯಿ ಕೊಡಿ ಸ್ವಾಮಿ ಅಂದ್ರೆ ಅವ್ರೇನ್ ಹೇಳ್ತಿದ್ರು ಗೊತ್ತಾ? ಇಮೇಲ್ ಕೊಟ್ಟನು ಈ ಬಡ್ಡಿ ಮಂಗ ಅಂತೇಳಿ, ಯಾರು ತಮ್ಮಿದ್ದು ಒಂದ್ ರೂಪಾಯಿ ಜೋಬಿಲಿ ಹೋಗಯ್ಯ, ಒಂದ್ ರೂಪಾಯಿ ಇಲ್ಲ ಕೈ ಅಂತಿದ್ನ.
ಹಾ
ಹಾ.
ನೋಡೋದು ಸತ್ಯವಾಯ್ತು.
ಓ ಹೆಂಗೆ
ಹೆಂಗಣ್ಣ?
ಹೆಂಗೆ ಅಂದ್ರೆ ಯಾರು ಜೋಬಿ ದುಡ್ಡು ಮಡಿಕೊಳ್ಳೋದಿಲ್ಲ, ಎಲ್ಲ ಬರೀ ಮೊಬೈಲ್ ಮಡಿಕೊಳ್ಳೋದು.
ಓಹೋ
ಅಪ್ಪ
ಇನ್ ಜೋಬಿಲಿ ಏನ್ ದುಡ್ಡು ಬಂದು
ಹಾ.
ನಿಜ ಫೋನ್ ಪೇ ಹಾ
ಮೊಬೈಲ್ ಪೇ ಫೋನ್ ಪೇ ಗೂಗಲ್ ಪೇ ಮತ್ತು ಪೇಟಿಎಂ
ಹೌದು. ಹಾಂ ಪೇಟಿಎಮ್
ಎಲ್ಲ ಬೇರೆ
ಇದನ್ನೆಲ್ಲ ಮಾಡ್ಬೇಕಾದ್ರೆ ಇಂಜೋ ಬೆಲೆಯಲ್ಲಿ ಬಂದ ದುಡ್ಡು ಎಲ್ಲ ಮೊಬೈಲ್ ಮಾಡಿಕೊಂಡು ಮೊಬೈಲ್ ಒಂದು ಕಾಫಿ ಕುಡಿದ್ರು ಮೊಬೈಲೇ
ಹೌದು. ಹೌದು
ಹೌದು ನಿಜ
ಒಂದು ತಿಂಡಿ ತಿನ್ಲಿ ಮೊಬೈಲೇ ಸ್ಕ್ಯಾನ್ ಮಾಡ್ಬಿಡಿ ಸರ್
ಸರ್ ಸ್ಕ್ಯಾನ್ ಮಾಡಿಬಿಡಿ ಸರ್ ಹಾಂ ಸ್ಕ್ಯಾನ್ ಮಾಡಿಬಿಡಿ.
ಹಾ.
ನೋಡು ಮನುಷ್ಯನ ಬಾಯಲ್ಲಿ ಕಡದ್ದು ಎತ್ತು ಎಷ್ಟು ಸತ್ಯವಾಗಿ ನಡೀತು ಅಂದ್ರೆ.
ಹಂಗಾತು.